ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತಗಳ ಸ್ನೇಹಿತರೆ, ಇವತ್ತು ನಮ್ಮ ಜನಗಳಿಗೊಂದು ಮುಖ್ಯವಾದ ವಿಷಯನ ತಿಳಿಸೋಣ ಅಂತ ನಾನು ಬಂದ್ಬಿಟ್ಟಿದ್ದೀನಿ. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ಈಗಿನ ಹೆಚ್ಚಿನ ದಿನಗಳಲ್ಲಿ ರೋಡ್ಗಳಲ್ಲಿ ಜಾಸ್ತಿ ಆಕ್ಸಿಡೆಂಟ್ ಆಯ್ತವೆ. ಲಾರಿಗಳು, ಬಸ್ಗಳು, ಕಾರ್ಗಳು, ಇನ್ನಿತರ ವೆಹಿಕಲ್ಗಳು ಜಾಸ್ತಿ ಆಕ್ಸಿಡೆಂಟ್ ಆಯ್ತವೆ. ನೋಡೋಕ್ಕಾಗಲ್ಲ, ಆ ಥರದೊಂದು ಸಾವು ನೋವುಗಳಾಯ್ತವೆ. ಅನೇಕ ಆಸೆಗಳು ಇಟ್ಕೊಂಡಿರ್ತೀವಿ ನಾವು, ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಆಕ್ಸಿಡೆಂಟ್ಗಳಾಗಿ ತೀರೋಯ್ತವ್ರೆ. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂದರೆ ಸ್ನೇಹಿತರೆ, ನಿದ್ರೆಗೊಂಟೋಗೋದು. ಸುಮ್ಮನೆ ಕಣ್ಮುಚ್ಚಿ ಹಿಂಗೆ ಅನ್ನೋದ್ರಲ್ಲೇ ಆಕ್ಸಿಡೆಂಟ್ ಆಗ್ಬಿಡ್ತವೆ. ಯಾಕೆ ಇವೆಲ್ಲ ಪ್ರಾಬ್ಲಮ್ಗಳು ಆಯ್ತವೆ ಸ್ನೇಹಿತರೆ ಅಂದರೆ ನಾವು ಏನು ಮಾಡಬೇಕು ಅದನ್ನ ನಿಮ್ಗೆ ತಿಳಿಸ್ತೀನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, ನಾವು ಎಚ್ಚರಿಕೆ ವಹಿಸ್ಬೇಕು. ಸ್ಟ್ರೈಟ್ ಆಗಿರೋ ರೋಡಲ್ಲಿ ನಾವು ಗಾಡಿ ಓಡಿಸುವಾಗ ಮುಂಚೆ ನಾವು ಮುಖನ ತೊಳ್ಕೊಬೇಕು. ಯಾಕೆ ಅಂದರೆ ಸ್ನೇಹಿತರೆ, ಸ್ಟ್ರೈಟ್ ಆಗಿರೋ ರೋಡಲ್ಲಿ ಆಕ್ಸಿಡೆಂಟ್ಗಳಾಗೋದು ಜಾಸ್ತಿ, ನಿದ್ದೆ ಬರೋದು ಜಾಸ್ತಿ. ನಿದ್ದೆ ಬಂದಾಗ ಸ್ವಲ್ಪ ಕಣ್ಣಿಗೆ ಮುಚ್ಚಿ ಬಿಡೋದು ಒಂದು ಕ್ಷಣದಲ್ಲಿ ಆಕ್ಸಿಡೆಂಟ್ಗಳು ಆಗ್ಬಿಡ್ತವೆ. ಪೂರ್ತಿ ಫ್ಯಾಮಿಲಿನೇ ಹೋಗುವಂಥ ಸಂಭವ ಬಂದ್ಬಿಡ್ತದೆ. ಅಂತಂದರೆ ಸಾವು ನೋವುಗಳು ಆಯ್ತವೆ ಸ್ನೇಹಿತರೆ. ಯಾಕಪ್ಪ ನಿದ್ದೆ ಬರ್ತದೆ ಸ್ನೇಹಿತರೆ, ನಾವು ಸ್ಟ್ರೈಟ್ ರೋಡಲ್ಲಿ ಹೋಯ್ತಾ ಇದ್ರೆ ನಮ್ಮ ಮೆದುಳು ಕೆಲಸ ಮಾಡಲ್ಲ, ನಿದ್ರಾ ವ್ಯವಸ್ಥೆ ಹೊಂಟೋಯ್ತದೆ. ರೋಡು ಚೆನ್ನಾಗದೆ ಅಂದ್ಬಿಟ್ಟು ಸ್ಪೀಡಾಗಿ ಹೋಯ್ತಾ ಇರ್ತಾರೆ. ಸ್ಪೀಡಾಗಿ ಹೋದಾಗ ಗಾಡಿ ಒಳಗಡೆ ಕಾರ್ನಲ್ಲಿರೋದು ಆಗಲಿ, ಟಿ ಟಿ ಗಾಡಿಯಲ್ಲಿ ಇನ್ನಿತರ ವಸ್ತುಗಳಲ್ಲಿ ಗೊತ್ತಾಗಲ್ಲ, ಸ್ಪೀಡ್ ಗೊತ್ತಾಗಲ್ಲ, ಗಾಡಿ ಕುಲ್ಕಲ್ತು ಏನು ಮಾಡಲ್ತು. ಆ ಥರದ ರೋಡ್ಗಳು ನೈಸ್ ರೋಡ್ ರೋಡ್ಗಳು ಮಾಡಿರ್ತಾರೆ. ಅವಾಗ ಏನಾಯ್ತದೆ, ನಮ್ಮ ಮೆದುಳುಗಳು ಕೆಲಸ ಮಾಡಲ್ಲ. ಮೆದುಳು ಕೆಲಸ ಮಾಡದಿದ್ದಾಗ ಏನಾಯ್ತದೆ, ನಮಗೆ ನಿದ್ರಾ ವ್ಯವಸ್ಥೆಗೆ ಹೊಂಟೋಯ್ತದೆ. ಸ್ವಲ್ಪ ನಿದ್ರಾ ವ್ಯವಸ್ಥೆ, ಕಣ್ಣು ಮಬ್ರು ಬಂದಂಗಾದರೆ ಸಾಕು ಸ್ನೇಹಿತರೆ, ನಿದ್ದೆ ಬಂದ ಹಂಗಾದ್ರೂ ಸಾಕು, ಸಡನ್ಲಿ ಡಿವೈಡರ್ ಹೊಡ್ಕೊಳ್ಳೋದು, ಈ ಥರ ಬೇರೆ ಗಾಡಿಗಳಿಗೆ ಹೋಗಿ ಹೊಡೆಯೋದು, ಈ ಥರ ಆಕ್ಸಿಡೆಂಟ್ಗಳು ಆಯ್ತವೆ. ಆದ್ದರಿಂದ ನೀವೇನು ಮಾಡ್ಬೇಕಂದ್ರೆ ಸ್ನೇಹಿತರೆ, ಪಕ್ಕದಲ್ಲಿ ಕೂತಿರ್ತೀರಿ, ಅವರು ಅಬ್ಸರ್ವ್ ಮಾಡ್ತಾ ಇರ್ಬೇಕು ಡ್ರೈವರ್ಗಳ ಬಗ್ಗೆ, ಇವ್ರು ಏನಾರ ಯಾವ ಥರ ಗಾಡಿ ಓಡಿಸ್ತಾರೆ ಅಂದ್ಬಿಟ್ಟು. ಅವಾಗ ನಿಲ್ಲಿಸ್ಬಿಟ್ಟು ನಿದ್ದೆ ಇರೋ ಬರೋ ಮೂಮೆಂಟ್ ಆದರೆ ನೀವು ಗಾಡಿಗಳು ನಿಲ್ಲಿಸ್ಬಿಡ್ರಿ. ನಿಲ್ಲಿಸ್ಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ರೆಸ್ಟ್ ತಗೊಂಡು ಮಖ ತೊಳ್ಚಿ ಕ್ಲೀನಾಗಿ ತೊಳ್ಕೊಂಡು ಪಕ್ಕದಲ್ಲಿ ಯಾವ್ದಾರು ಹೋಟ್ಲಲ್ಲಿ ಟೀ ಗೀ ಕುಡ್ಕೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ತಗೊಂಡೋರಿ. ಏನು ನಿಮ್ಗೇನು ತೊಂದರೆ ಆಗಲ್ಲ, ನಿಮ್ಗೇನು ಕಳ್ಕೊಳ್ಳೋದು ಏನೂ ಇಲ್ಲ ಅಲ್ಲಿ. ಈ ಥರ ನೀವು ಮಾಡಬೇಕು ಸ್ನೇಹಿತರೆ. ಮಾಡಲಿಲ್ಲ ಅಂದರೆ ಭಾಳ ತೊಂದರೆ ಆಯ್ತದೆ. ಇನ್ನೊಂದು ವಿಷಯ ಏನಂದರೆ ಸ್ನೇಹಿತರೆ, ದೊಡ್ಡ ದೊಡ್ಡ ಟ್ರಕ್ಗಳು ಹೋಯ್ತಾ ಇರ್ತವೆ, ಮುಂದ್ಗಡೆ ಹೋಯ್ತಾ ಇರ್ತವೆ, ಹಿಂದ್ಗಡೆ ಸೈಡ್ ಹೊಡಿಯೋಕೆ ಹೋಯ್ತಾ ಇರ್ತೀರಿ. ಆಗ ಇನ್ನೊಂದು ಗಾಡಿ ಹೋಗಿ ಮೂರನೇ ಗಾಡಿ ಸೈಡ್ ಹೊಡಿಯೋಕೆ ಹೋಯ್ತಾನೆ, ಆಪೋಸಿಟ್ ಬರೋದು ಗೊತ್ತಾಗಲ್ಲ. ಈ ಥರ ಆಕ್ಸಿಡೆಂಟ್ಗಳು ಆಯ್ತವೆ. ಇವೆಲ್ಲ ನೀವು ಕಾರ್ನವ್ರು ಆಗ್ಬೋದು, ಮನೆ ಮುನ್ ಬೇರೆ ಗಾಡಿಗಳಾಗ್ಬೋದು, ಟ್ರಕ್ ಗಾಡಿಗಳು ಅಷ್ಟೇ, ನೀವು ಮಿರರ್ಗಳನ್ನ ನೋಡಬೇಕು, ಅಕ್ಕಪಕ್ಕ ಗಾಡಿಗಳು ಬರ್ತಾವ ಇಲ್ವ ಅಂತ. ನಿಮ್ಮ ಇಚ್ಛೆ ಮೇಲೆ ನೀವು ಹೋಯ್ತಾನೇ ಇರ್ತೀರಿ. ಅವಾಗ ಏನಾಯ್ತದೆ, ಆಕ್ಸಿಡೆಂಟ್ಗಳಾಗೋದು ಭಾಳ ಸಹಜನೇ ಆಗೋಯ್ತದೆ, ಏನು ಮಾಡೋಕ್ಕಾಗಲ್ಲ ಅವಾಗ, ಅಂಥ ಪರಿಸ್ಥಿತಿ ಬಂದ್ಬಿಡ್ತದೆ ಸ್ನೇಹಿತರೆ. ಅದರಿಂದ ನಾನು ಹೇಳ್ತಾ ಇರೋದು ಏನಪ್ಪ ಅಂದರೆ, ಸ್ಟ್ರೈಟ್ ಆಗಿರೋ ರೋಡ್ಗಳಲ್ಲಿ ನೀವು ಹೋಗುವಾಗ ಮುಂಚೆ ಎಚ್ಚರ ವಹಿಸಬೇಕು.
ನಮ್ಮ ಮೆದುಳು ಕೆಲಸ ಮಾಡಲ್ಲ. ಇದಕ್ಕಿಂತ ನನಗಿಂತ ಜಾಸ್ತಿ ಬೇಕಾದ್ರೆ ವೈದ್ಯರಿಗೆ ಗೊತ್ತಿರ್ತದೆ ಮೆದುಳು ಏನಕ್ಕೋಸ್ಕರ ಕೆಲಸ ಮಾಡಲ್ಲ ಅಂತ. ನಾನು ಸುಮಾರು ದಿವಸದಲ್ಲಿ ತಿಳ್ಕೊಂಡಾಗ ಅವ್ರು ಇದ್ರ ಬಗ್ಗೆ ಹೇಳಿದರು, ಅದೊಂದು ನೋಡಿದೆ ನಾನು. ನಮ್ಮ ಮೆದುಳು ರೋಡ್ಗಳಲ್ಲಿ ಕೆಲಸ ಮಾಡಲ್ಲ, ನೈಸ್ ರೋಡ್ ಸ್ಟ್ರೈಟಾಗಿ ಹೋಯ್ತದಾಗ ಚುಮ್ಮಂತ ಹೇಗೆ ಮಗುನ ತೊಟ್ಟೆಲಾಗಿ ತೂಗ್ದಾಗ ಮಗು ಹೇಗೆ ಮನೆ ಕೊತ್ತದಾಗ ಮೆದುಳು ಕೆಲಸ ಮಾಡಲ್ಲ. ಅವಾಗ ಏನಾಯ್ತದೆ, ನಮ್ಮ ಮೆದುಳು ಕೆಲಸ ಮಾಡಿದಾಗ ನಮ್ಮ ಎಲ್ಲ ಜ್ಞಾನೇಂದ್ರಿಯಗಳು ಸೈಲೆಂಟ್ ಆಗಿಬಿಡ್ತವೆ. ಅವಾಗ ಏನಾಯ್ತದೆ, ನಿದ್ರಾ ವ್ಯವಸ್ಥೆಗೆ ಹೊಂಟೋಯ್ತದೆ, ಮಪ್ರು ಬಂದಂಗೆ ಆಯ್ತದೆ ಅಷ್ಟೇ. ಆ ಸಡನ್ಲಿ ಏನಾಯ್ತದೆ, ಆಕ್ಸಿಡೆಂಟ್ಗಳಾಯ್ತವೆ. ಆದ್ದರಿಂದ ಎಚ್ಚರ ವಹಿಸಿ ಗಾಡಿಗಳನ್ನ ಓಡಿಸ್ಬೇಕು, ಇವೆಲ್ಲ ತಪ್ಪಿಸ್ಬೇಕು ಅಂತ ನಾನು ಸ್ನೇಹಿತರೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ತಿಳಿಸ್ ತಿಳ್ಕೊಳ್ಳಿ, ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ ನನ್ನ ಪ್ರೀತಿಯ ಸ್ನೇಹಿತರೆ. ಇನ್ನೊಂದು ಏನಪ್ಪ ಅಂದರೆ ಸ್ನೇಹಿತರೆ, ಟರ್ನಿಂಗ್ಗಳೆಲ್ಲ ಅಷ್ಟೇ ನೀವು ಮುನ್ನೆಚ್ಚರಿಕೆ ಕ್ರಮನ ಅನುಸರಿಸ್ಬೇಕು. ಯಾಕಪ್ಪ ಅಂದ್ರೆ ಟರ್ನಿಂಗ್ ಅದೇ ತಡೆಯಲ್ಲಿ ಮುಂದೆ ಗಾಡಿಗಳು ಬರ್ತವೆ ಅನ್ನೋದು ನೀವು ಮೊದಲೇ ಮೈಂಡಲ್ಲಿ ಹಾಕಬೇಕು. ನೀವು ಸಡನ್ಲಿ ತಿರುಗಿಕೊಳ್ಳೋಣ ಅಂದ್ಬಿಟ್ಟು ಹೋದಾಗ ಅಲ್ಲಿ ಪ್ರ ಸಖತ್ ಪ್ರಾಬ್ಲಮ್ಗಳಾಯ್ತವೆ, ಸೂಚನೆಗಳು ಕೊಟ್ಟಿರ್ತವೆ. ನೀವೆಲ್ಲ ಇದೆಲ್ಲ ನೋಡಿ ಸ್ನೇಹಿತರೆ ಅಪಘಾತಗಳನ್ನ ತಪ್ಪಿಸ್ಕೋಬೇಕು, ತಪ್ಪಿಸ್ಬೇಕು, ತೊಂದರೆಗಳಾಗೋದನ್ನ ತಪ್ಪಿಸ್ಬೇಕಂತ ನಾನು ಈ ವಿಡಿಯೋದ ಮುಖಾಂತರ ತಿಳಿಸ್ತೀನಿ ನಾನು ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ, ಬಾರೆಗಳು ಅಷ್ಟೇ, ನಾನು ನೋಡಿದ್ದೀನಿ ಬಾರೆಗಳಲ್ಲಿ ಒಂದು ಗಾಡಿ ಹೋಯ್ತಾ ಇರ್ತದೆ, ಬಾರೆಗಳಲ್ಲಿ ಒಂದು ಗಾಡಿ ಸೈಡ್ ಹೊಡಿತಾ ಇರ್ತಾನೆ, ಅಲ್ಲಿ ಇನ್ನೊಂದು ಮೂರನೇ ಗಾಡಿ ಹೋಗಿ ಸೈಡ್ ಹೊಡ್ಕೊಂಡು ಹೊಂಟೈತೀರಿ. ಅವಾಗೂ ಸಹಿತ ಅಪಘಾತಗಳು ಆಗೋದು ಭಾಳ ಜಾಸ್ತಿ ಜಾಸ್ತಿ ಆ ಥರದ ಪ್ರಾಬ್ಲಮ್ ಆದಾಗ. ಅದರಿಂದ ನೀವೆಲ್ಲ ಕ್ರಮನ ಅನುಸರಿಸ್ಬೇಕು ಸ್ನೇಹಿತರೆ. ಯಾಕೆಂದರೆ ನಿಮಗೋಸ್ಕರ ನಂಬ್ಕೊಂಡು ಒಂದು ಜೀವ ಇರ್ತವೆ, ಮನೇಲಿ ಒಂದು ಜೀವ ಕಾಯ್ಕೊಂಡಿರ್ತದೆ. ಏನಾದ್ರು ತೊಂದರೆ ಆದಾಗ ಎಷ್ಟು ಕಷ್ಟ ಇರ್ತಂತ ಮನೆಗಳಂತ ನನಗೆ ಗೊತ್ತು. ಅದರಿಂದ ಸ್ನೇಹಿತರೆ ಇವೆಲ್ಲ ಅನುಸರಿಸಿ ನೀವು ಕ್ರಮನ ಆಕ್ಸಿಡೆಂಟ್ ಆಗೋದನ್ನ ತಪ್ಪಿಸ್ಕೋಬೇಕು ಅಂತ ನಾನು ವಿಡಿಯೋ ಮುಖಾಂತರ ಪ್ರತಿಯೊಬ್ಬರಿಗೂ ಮನವಿ ಮಾಡಿ ಕಳಕಳಿಯಿಂದ ನಾನು ಬೇಡ್ಕೋತಾ ಇದ್ದೀನಿ ಸ್ನೇಹಿತರೆ. ವಾಹನ ಚಲಾಯಿಸುವಾಗ ಆದಷ್ಟು ನೀವು ಆದಷ್ಟು ಹೇಳ್ತಾ ಇದ್ದೀನಿ, ಭಾಳ ಕುತೂಹಲವಾಗಿ ಮೈಂಡಲ್ಲಿ ಹಾಕ್ಕೊಂಡು ಗಾಡಿಗಳನ್ನ ನಿಧಾನಕ್ಕೆ ಚಲಾಯಿಸಿ, ಆ ಥರ ಮಾಡ್ಕೋಬೇಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ಪ್ರತಿಯೊಬ್ಬ ಮತ್ತೊಂದು ಸಾರಿ ಮಗದೊಮ್ಮೆ ಕೇಳ್ಕೋತಾ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.